ವರ್ಷದಂತೆ ಗಣೇಶ ಚತುರ್ಥಿ ಕರ್ನಾಟಕದಲ್ಲಿ, ಇಡೀ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಗಮನ ಸೆಳೆಯುವಂಥ ಗಣೇಶ ಚತುರ್ಥಿ, ವಿಜೃಂಭಣೆ ಗಣೇಶ ಚತುರ್ಥಿ ಎಲ್ಲಾದ್ರೂ ಹಾಕಿದ್ರೆ ಅದು ವಿಜಯಪುರ ನಗರ ಅಂತೇಳಿ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡಿಸ್ತೇನೆ. ಯಾಕಂದ್ರೆ ಒಂದು ಗಣೇಶ ಚತುರ್ಥಿಗೆ ತಮ್ಮದೇ ಆದಂಥ ಒಂದು ಇತಿಹಾಸ. ಯಾಕಂದ್ರೆ ನಮ್ಮ ಬಾರ್ಡರ್ ಮಹಾರಾಷ್ಟ್ರ ಪಕ್ಕದಲ್ಲಿ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಮಹಾರಾಷ್ಟ್ರ. ಯಾವ ಗಣೇಶ ಚತುರ್ಥಿ ಕೇವಲ ಧಾರ್ಮಿಕ ಅಷ್ಟೇ ಇಲ್ಲ, ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಕಿಚ್ಚನ್ನು ಹೆಚ್ಚಿ ಇಮ್ಮಡಿಗೊಳಿಸಿದಂಥ ಒಂದು ಯಾವುದಾದ್ರೂ ಹಬ್ಬ ಇದ್ರೆ ಅದು ಗಣೇಶ ಚತುರ್ಥಿ. ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಏನು ಮನೆಯಲ್ಲಿ ಕೊಡುವಂಥ ಗಣಪತಿಯನ್ನ ಸಾರ್ವಜನಿಕರವಾಗಿ ಏನ ಬ್ರಿಟಿಷರ ಒಂದು ದಬ್ಬಾಳಿಕೆ, ಯಾರು ಸೇರಬಾರ್ದು, ಸ್ವಾತಂತ್ರ್ಯ ಹೋರಾಟದಲ್ಲಿ ದುಂಕು ಮಾರೋದೊಂದು ದುರುದ್ದೇಶದಿಂದ ಅವಾಗೆಲ್ಲ ನಿಷೇಧ ಹೇರ್ತಿದ್ರು. ಆ ಸಂದರ್ಭದಲ್ಲಿ ಗಣೇಶನ ಒಂದು ಮುಂದಿಟ್ಟುಕೊಂಡು ಎಲ್ಲ ಬೀದಿ ಬೀದಿಯಲ್ಲಿ ಗಣೇಶ ಪ್ರತಿಷ್ಠಾಪಿಸಿ ಸಾರ್ವಜನಿಕವಾಗಿ ಸಂಘಟನೆ ಮಾಡಿದವ್ರು ಯಾರು ಇದ್ರೆ ಅದು ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಅಂತ ಹೇಳಬಹುದಾಕತ್ತೆ. ಅದಕ್ಕೆ ನಮ್ಮ ವಿಜಯಪುರ ನಗರದಲ್ಲಿ ಕೂಡ ಸ್ವಾಮಿ ವಿವೇಕಾನಂದ ಸೇನೆಯ ಎಲ್ಲ ಪದಾಧಿಕಾರಿಗಳು ಕಳೆದ ಹಲವಾರು ವರ್ಷಗಳಿಂದ ವಿಜಯಪುರ ನಗರದಲ್ಲಿ ಒಂದು ವಿಜೃಂಭಣೆಯ ಗಣೇಶ ಚತುರ್ಥಿ ಆಗಾಕ ಕಾರಣೀಭೂತರಾಗ್ಯಾರ. ಯಾಕಂದ್ರೆ ಮೊದಲು ಹೆಂಗಿತ್ತಂದ್ರೆ ಗಣೇಶ ಚತುರ್ಥಿ ಬತ್ತಂದ್ರೆ ಎಲ್ಲ ಗಣಪತಿಗಳಿಗೆ ಪೊಲೀಸ್ ಇಲಾಖೆ ಸಹಕಾರ ಮಾಡೇ ಮಾಡ್ತಾರ. ಆದ್ರೆ ಅವಾಗ ಹಂಗೆ ಇದ್ದಿದ್ದಿಲ್ಲ, ಅವಾಗ ಅಧಿಕಾರ ಇದ್ದಿದ್ದಿಲ್ಲ. Basanagouda Patil Yatnal ಅಂತಾರೆ ಎಮ್ ಎಲ್ ಎ ಕೂಡ ನಮ್ಮ ವಿಜಯಪುರ ನಗರ ಇದ್ದಿದ್ದಿಲ್ಲ. ಆದ್ರೆ ಒಂದು ಹೆಮ್ಮೆಯಿಂದ ಹೇಳಬೇಕಾಕೈತಿ, ನಮ್ಮ ಶಾಸಕರಾದ್ಮೇಲೆ Basanagouda Patil Yatnal ಅವರು ಏನ ಸಿಂಗಲ್ ವಿಂಡೋ ಅಂತ ಏನು ಮಾಡಿದ್ರು ಅವ್ರು, ನಮ್ದೆಲ್ಲ ಪರ್ಮಿಷನ್ಗೆ ಅಲ್ಲಾಡಬೇಕಾಕಿತ್ತು ನಾವು. ಕೆ ಬಿದು ಒಂದು ಕಡೆ ಬೇರೆ, ಮಹಾನಗರ ಪಾಲಿಕೆದು ಬೇರೆ, ಹೆಸ್ಕಾಮಂದು ಬೇರೆ, ಈ ರೀತಿ ಪೊಲೀಸದು ಬೇರೆ ಬೇರೆ ಇರ್ತಿತ್ತು. ಆದ್ರೆ ಸಿಂಗಲ್ ವಿಂಡೋ ಮಾಡಿ ಒಂದೇ ಸ್ತರದಲ್ಲಿ ಪರ್ಮಿಷನ್ ಕೊಡುವಂಥ ವ್ಯವಸ್ಥೆ ಅಂದ್ರೆ ಎಲ್ಲರಿಗೂ ಸರಳ ಆಗ್ಬೇಕು. ಯಾಕಂದ್ರೆ ಗಣೇಶ ಚತುರ್ಥಿ ಆಚರಣೆ ಮಾಡ್ಬೇಕಂದ್ರೆ ಎಲ್ಲ ಮನಿ ಮಠ ಬಿಟ್ಟು ಒಂದು ಸಂಘಟನೆ ಮಾಡೋದಕ್ಕೋಸ್ಕರ ಅನೇಕ ಗಜಾನನ ಮಂಡಳಿಯವರು ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ಹಬ್ಬನ ಆಚರಣೆ ಮಾಡ್ತಾ ಬಂದೆವು. ಯಾಕಂದ್ರೆ ಒಂದೇ ರೂಟ್ ಒಳಗೆ ಹೋಗುವಂಥ ಪರಿಸ್ಥಿತಿ ಇದ್ದಿದ್ದಿಲ್ಲ ಮೊದಲೆಲ್ಲ. ಚಂದಾ ಬೋರ್ಡಿಗೆ ಸ್ವಲ್ಪ ಗಣಪತಿ ಹೋಗಿದ್ದು, ತಾಸ್ ಬೋರ್ಡಿಗೆ ಹೋಗಿದ್ದು, ಈ ರೀತಿ ಬೇರೆ ಬೇರೆ ಕಡೆ ಹೋಗಿದ್ದು. ಅದಕ್ಕೆ ಈಗ ಏನಾಗ್ಬಿಟ್ಟಿತ್ತಂದ್ರೆ ಎಲ್ಲ ಸಿದ್ದೇಶ್ವರ ಗುಡಿಗೆ ಬಂದು, ಗಾಂಧಿ ಚೌಕಿಗೆ ಬಂದು ನಮ್ಮ ಕೇವಲ ಗಣೇಶ ಚತುರ್ಥಿ ಮೆರವಣಿಗೆ ನಮ್ಮ ವಿಜಯಪುರ ನಗರ ಅಲ್ಲ, ಇಡೀ ಜಿಲ್ಲೆ ಬೇರೆ ಬೇರೆ ಜಿಲ್ಲೆಯಿಂದ ಕೂಡ ಒಂದು ಮೆರವಣಿಗೆ, ವಿಶೇಷವಾದಂಥ ಮೆರವಣಿಗೆ ಇರ್ಬೋದು, ಅಲಂಕಾರ ಡೆಕೋರೇಷನ್ ನೋಡೋಕೆ ನಮ್ಮೆಲ್ಲ ಮಂದಿ ಬರ್ತಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತನಾಡದೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ, ಯಾಕಂದ್ರೆ ನಮ್ಮ ಗೌಡ್ರು ಹೇಳ್ತಿರ್ತಾರೆ, ನಮಗೂ ಕೂಡ ನಮ್ಮ ಶಂಕರಲಿಂಗ ಗಜಾನನ ಮಂಡಳಿಗೆ ಏನಾದರೂ ಪ್ರೋತ್ಸಾಹಿಸಿ ಇವತ್ತವರು ವಿಶೇಷವಾಗಿ, ಯಾಕಂದ್ರೆ ಪಾರಂಪರಿಕ ಗಣಪತಿಗೆ ಪ್ರೋತ್ಸಾಹ ಧನವನ್ನು ಕೊಡುವಂಥದ್ದು ಪ್ರಾರಂಭ ಮಾಡಿದರೆ Basanagouda Patil Yatnal ಅವರು. ಯಾಕಂದ್ರೆ ಪರಿಸರವಾಗಿ ಇರಲಿ ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಅವರೆಲ್ಲ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಗಣೇಶ ಚತುರ್ಥಿಗೆ ನಿರಂತರವಾಗಿ ಬೆನ್ನೆಲುಬಾಗಿ ನಿಂತು ಅವರು ನಮ್ಮ ಶಾಸಕರು ಈ ಒಂದು ಹಬ್ಬ ವಿಜೃಂಭಣೆ ಆಗುವ ದೃಷ್ಟಿಯಿಂದ ಶ್ರಮಿಸ್ತಾ ಇದ್ದಾರೆ. ಅದಕ್ಕೆ ಈ ವರ್ಷವೂ ಕೂಡ ಏನ ನಾವು ಜಿಲ್ಲಾಡಳಿತ ಇರ್ಬೋದು, ಅವರೆಲ್ಲ ಸಹಕಾರದೊಂದಿಗೆ ಈ ವರ್ಷವೂ ಕೂಡ ಹಬ್ಬ ವಿಶೇಷವಾಗಿ ಆಗಬೇಕು, ಅತಿ ವಿಜೃಂಭಣೆ ಆಗಬೇಕು, ಯಾವುದೇ ಅಹಿತಕರ ಘಟನೆ ಆಗದಂತೆ ಎಲ್ಲವೂ ಕೂಡ ಒಂದು ರಾಜ್ಯದಲ್ಲಿ ಮಾದರಿ ಗಣೇಶ ಹಬ್ಬ ನಾವೆಲ್ಲರೂ ಕೂಡ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದಿಷ್ಟು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ವಿವೇಕ ಸೇನೆ, ಸ್ವಾಮಿ ವಿವೇಕಾನಂದ ವಿವೇಕ ಸೇನೆ ವತಿಯಿಂದ ಹಮ್ಮಿಕೊಂಡಂಥ ಎಲ್ಲ ಗಣಪತಿ ಮಂಡಳಿಗಳ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜ್ಯನೀಯ ಮಹಾನಗರ ಪಾಲಿಕೆ ಸದಸ್ಯರೇ, ನಮ್ಮ ಆತ್ಮೀಯ ಸೋದರರೇ ಮತ್ತು ಸಿದ್ದೇಶ್ವರ ಬ್ಯಾಂಕಿನ ನಿರ್ದೇಶಕರು, ಇನ್ನೂ ಉಪಾಧ್ಯಕ್ಷರಾದಂಥ ಗುರು ಗಚ್ಚಿನಮಠ ಅವರೇ, ಅವರಿವರೇನಿದೆ ಆ ಇದೀಗ ತಾನೇ ಆಗಮಿಸಿದಂಥ ನೂತನ ಮಹಾನಗರ ಪಾಲಿಕೆಯ ಮಹಾಪೌರರಾದಂಥ ಶ್ರೀ ಮಡಿವಾಳಪ್ಪ ಕರಡಿಯವರಿಗೆ ಸ್ವಾಗತ ಸುಸ್ವಾಗತ. ಹಾಂ, ಜೋರಾಗಿ ಚಪ್ಪಾಳೆ ಇರಲಿ. ಪೂಜ್ಯ ಮಹಾಪೌರರಾದಂಥ ಮಡಿವಾಳಪ್ಪ ಕರಡಿ ಅಣ್ಣವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಪ್ರಪ್ರಥಮ ಬಾರಿಗೆ ವಿಜಯಪುರ ನಗರದ ಜನಪ್ರಿಯ ಶಾಸಕರಾದಂಥ Basanagouda Patil Yatnal ಅವರ ಆಶೀರ್ವಾದದಿಂದ ನಲವತ್ತು ವರ್ಷದ ನಂತರ ನಲವತ್ತು ವರ್ಷದ ನಂತರ ಭಾರತೀಯ ಜನತಾ ಪಕ್ಷದ ಒಬ್ಬ ಪೂಜ್ಯ ಮಹಾಪೌರ ಆಗ್ಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಮಾನ್ಯ ಶಾಸಕರ ಆಶೀರ್ವಾದ ಅಂತ ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ಸಾಕಷ್ಟು ಎಲ್ಲರೂ ಮಾತಾಡಿದ್ದಾರೆ. ಗಣಪತಿ ಹಬ್ಬ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆ ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದ್ರೆ ನಮ್ಮ ವಿಜಯಪುರ ನಗರದ ಶಾಸಕರಾದಂಥ Basanagouda Patil Yatnal ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸ ಮತ್ತು ನೀವೆಲ್ಲ ಭಾಳಷ್ಟು ಉತ್ಸುಕತೆಯಿಂದ ಗಣಪತಿ ಹಬ್ಬವನ್ನು ಆಚರಿಸ್ತಾ ಇದ್ದೀರಿ. ಮಹಾನಗರ ಪಾಲಿಕೆಯಿಂದ ಯಾವ ರೀತಿ ಸಹಾಯ ಸಹಕಾರ ಬೇಕು, ನಿಮಗೆ ಏನೇನು ತೊಂದರೆ ಆಗ್ತದೆ, ನೀವು ಸಂಬಂಧಪಟ್ಟ ನಿಮ್ಮ ಬಡಾವಣೆಯ ನಿಮ್ಮ ವಾರ್ಡಿನ ಸದಸ್ಯರಿಗೆ, ಮಹಾನಗರ ಪಾಲಿಕೆ ಸದಸ್ಯರಿಗೆ ಸಂಪರ್ಕ ಮಾಡಿದ್ರೆ ನಿಮಗೆಲ್ಲ ಸಹಕಾರ ಮಾಡ್ತಾ ಇರ್ತೀವಿ ಸಂದರ್ಭದಲ್ಲಿ ಹೇಳಿ, ಬರುವಂಥ ದಿನಗಳಲ್ಲಿ ಈ ಗಣಪತಿ ಹಬ್ಬ ಬಂದಾಗ ಎಲ್ಲರೂ ಸ್ವಲ್ಪ ಡಿ ಜೆ ಹಚ್ಚವ್ರೆ. ಈಗೇನೋ ಮಾಹಿತಿ ಬಂದು ನಮಗೇನೋ ಪೊಲೀಸ್ ಇಲಾಖೆಯವರು ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮ ಅದು ಇದು ಅಂತ ನಾವು ಶಾಸಕರು ಹೇಳ್ತಾರೆ ಅವ್ರಿಗೆ, ಯಾವ ಕಟ್ಟುನಿಟ್ಟು ಇಲ್ಲ ಪಟ್ಟುನಿಟ್ಟು ಇಲ್ಲ, ನಾವು ಡಿ ಜೆ ಹಚ್ಚವ್ರಿ ಈ ಸಲ. ಯಾಕಂದ್ರೆ ನಮ್ಮ ಹಬ್ಬಕ್ಕೆ ಬಂದಾಗೆ ಇವು ಅಧಿಕಾರಿಗಳಿಗೆ ರೂಲ್ಸ್ ರೆಗ್ಯುಲೇಷನ್ ಇರ್ತದೆ. ನಿಮಗೆ ಗೊತ್ತಿರಲಿ, ಪ್ರತಿಯೊಂದು ಹಿಂದೂ ಧರ್ಮದ ಹಬ್ಬಗಳು ಬಂದಾಗ ಯಾರಿಗೂ ನಾವು ತೊಂದರೆ ಕೊಡಂಗಿಲ್ಲ. ನಾವು ಯಾರಿಗೆ ಇನ್ನೊಬ್ಬರಿಗೆ ಯಾವುದೇ ರೀತಿಯಿಂದ ಸಣ್ಣ ಪುಟ್ಟ ತೊಂದರೆಗಳು ಆಗಂಗಿಲ್ಲ. ಅವರು ತಾವೇ ಕಪೋಕಲ್ಪನೆ ಪಡ್ಕೋತಾರ, ಏನಾರು ಆಗ್ಬೋದಲ್ಲ, ಹಿಂಗೆ ಆಗ್ಬೋದು, ಹಂಗೆ ಆಗ್ಬೋದು, ಏನೂ ಆಗಂಗಿಲ್ಲ. ಆ ಗಣರಾಜನ ವಿಘ್ನ ವಿನಾಯಕ ಅವ, ಎಲ್ಲ ವಿಘ್ನಗಳನ್ನು ದೂರ ಮಾಡ್ತಾನವ. ಹಿಂಗಾಗಿ ನಾವು ಈ ಸದ್ಯ ಡಿ ಎಸ್ ಸಿ ಸಾಹೇಬ್ರಿಗೆ ಹೇಳಿದೆ, ನಾವು ನಮ್ಮ ಸಾಹೇಬ್ರು ಇರ್ತಾ ನಾವು ಅನ್ಸಂಗಿಲ್ಲ, ನಾವು ಡಿ ಜೆ ಹಚ್ಚವ್ರೆ, ನೀವೇನಾರು ಅದಕ್ಕೆ ಕಾನೂನು ರೀತಿ ಮಾಡ್ತಾ ಇದ್ದೀವಿ. ಆದ ಕಾರಣ ಅಲ್ಲಿ ಏನು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಥಳಗಳಲ್ಲಿ ಹೊಂಡಗಳನ್ನು ಮಾಡೋದು ನಾವು ಈಗಾಗಲೇ ಪೂಜ್ಯ ಮಹಾಪೌರರ ಸಹಕಾರದಿಂದ ಹೇಳಿದೆ. ನಾವು ಹೊಂಡಗಳನ್ನು ಸ್ವಲ್ಪ ಜಾಸ್ತಿ ದೊಡ್ಡ ಮಾಡಿರಿ, ಸ್ವಲ್ಪ ಸ್ವಲ್ಪ ಪ್ಲಾಸ್ಟಿಕ್ ಹಾಕದೇ ಇದ್ರೆ ಗಣಪತಿ ಮತ್ತೆ ಮೇಲೆ ಏರಿ ಬರ್ತಾವಂತ. ಅದು ಸಹಿತ ನಾವು ಇನ್ನೊಂದು ಸ್ವಲ್ಪ ರೂಪುರೇಷೆ ತಯಾರು ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರ ಪ್ರೀತಿ ಯಾವತ್ತೂ ಇರಲಿ ಅಂತ ಈ ಸಂದರ್ಭದಲ್ಲಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಾವು ನೋಡಿರ್ಬೋದು, ನಾವು ಪೂರ್ವಭಾವಿ ಸಭೆ ಯಾಕೆ ತಗೋತಾರ ಅಂದ್ರೆ ಎಲ್ಲರಿಗೂ ಒಂದು ವಿಶ್ವಾಸನಾಗ ತೊಗೊಂಡು ಒಂದು ಸಭೆ ಮಾಡ್ತಾರೆ ಎಲ್ಲರೂ. ಪ್ರತಿ ವರ್ಷಂತೆ ಇನ್ನೂ ತನಕ ವಿಜಯಪುರ ನಗರದಲ್ಲಿ ಗಲಾಟೆ ಎಲ್ಲೂ ಆಗಿಲ್ಲ, ಎಲ್ಲೂ ಘಟನೆ ಆಗಿಲ್ಲ, ಎಲ್ಲೂ ಲಾಠಿ ಚಾರ್ಜು ಆಗಿಲ್ಲ. ಪ್ರತಿ ವರ್ಷದ ಈ ವರ್ಷ ಕೂಡ ಎಲ್ಲ ಒಳ್ಳೆ ಹಬ್ಬ ಆಗ್ತೈತಿ. ನಾವು ಕೂಡ ಸಂಪೂರ್ಣ ಸಹಕಾರ ಕೊಡ್ತು. ಈಗಾಗಲೇ ಆಲ್ರೆಡಿ ನಾವು ಪೂಜ್ಯ ಮಹಾಪೌರ ನಿನ್ನೆ ನೇತೃತ್ವದಲ್ಲಿ ನಿನ್ನೆ ನಾವು ಶಿವರುದ್ರ ಪ್ರೇಮಾನಂದ ಅವರು ನಿನ್ನೆ ಕಮಿಷನಲ್ಲಿ ಮಾಹಿತಿ ಕೊಟ್ಟು ಎಲ್ಲೆಲ್ಲಿ ಪ್ಯಾಚ್ ವರ್ಕ್ಗಳು ಎಲ್ಲೆಲ್ಲಿ ಆಗ್ಯಾವ, ಎಲ್ಲಿ ತೆಗ್ ಮುಚ್ಚಾವ, ಮಂಡ ಸೋಮವಾರ ಮಂಗಳವಾರ ಚಾಲು ಮಾಡ್ತೇನೆ ಸರ್. ಕಮಿಷನರ್ ಕಂಟಿನ್ಯೂ ಮಳೆ ಆಗಿತ್ತು, ಸ್ವಲ್ಪ ಬಿಸಿಲು ಬೆಳ್ಳಿ ಚಾಲು ಮಾಡ್ತೇನೆ ಸರ್. ಅದಕ್ಕೆ ನಾವು ಒಂದು ವಾರನಾಗ ಪ್ಯಾಚ್ ವರ್ನು ಮುಗಿತೈತಿ. ತೆಗ್ ಭಾಳ ಬಿದ್ದಾವ, ಸ್ವಲ್ಪ ಸ್ವಲ್ಪ ಜಾಗನ ತೆಗ್ ಬಿದ್ದಾವ, ಮಳೆ ಭಾಳ ಆಗೈತಿ, ಮಳೆ ಸಲ ತೆಗ್ ಬಿದ್ದಾವ. ಸಿ ಸಿ ರೋಡ್ ಐತೆ ಅಲ್ಲಿ ತೆಗ್ ಬಿದ್ದಲ್ಲ, ಎಲ್ಲ ಡಾಂಬಾರ್ ಆಗೈತೆ ಅಲ್ಲಿ ತೆಗ್ ಬಿದ್ದಾವ ಅಷ್ಟೇ. ಅದಕ್ಕೆ ತಾವೆಲ್ಲ ಸಂಪೂರ್ಣ ಸಹಕಾರ ನೀಡಬೇಕು. ಅದೇ ರೀತಿಯಾಗಿ ಎಲ್ಲ ಗಣಪತಿ ಪೆಂಡೋಲ ಮ್ಯಾಗ ಭಗವಾ ಧ್ವಜ ಇರ್ಬೇಕು ಕಡ್ಡಾಯವಾಗಿ. ಭಾಳಷ್ಟು ಧ್ವಜಗಳ ಮ್ಯಾಗ ಧ್ವಜ ಇರಂಗಿಲ್ಲ, ಮತ್ತು ಮೆರವಣಿಗೆ ಟ್ರ್ಯಾಕ್ಟರ್ ಮ್ಯಾಗ ಧ್ವಜ ಇರಂಗಿಲ್ಲ. ಧ್ವಜ ಇರ್ಬೇಕು ಕಡ್ಡಾಯವಾಗಿ. ನಮ್ಮ ಹಬ್ಬ ನಮ್ಮ ಭಗವಾ ಭಗವಾ ಧ್ವಜನೇ ನಮ್ಮ ಹಿಂದೂ ಸಂಸ್ಕೃತಿ. ಇವತ್ತು ಈ ಸಲ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಗಣೇಶ ಹಬ್ಬವನ್ನು ರಾಷ್ಟ್ರೀಯ ಹಬ್ಬವನ್ನು ಆಚರಣೆ ಮಾಡ್ಲಕತ್ತಾರೆ. ಇತಿಹಾಸದಲ್ಲಿ ಇಡೀ ಜಗತ್ತಲ್ಲಿ ಇಡೀ ಜಗತ್ ಆಲ್ ಓವರ್ ವರ್ಲ್ಡ್ನಾಗ ಭಾರತೀಯ ಹಬ್ಬ ಅಂದ್ರೆ ಗಣೇಶ ಹಬ್ಬ. ನಾವು ಕೂಡ ಅದೇ ರೀತಿ ನಾವು ಬರೇ ನಾವು ಡಿ ಜೆ ಹಚ್ತೀವಿ, ನಾವು ಡಿ ಜೆ ಹಾಕ್ತೀವಿ, ಡ್ಯಾನ್ಸ್ ಮಾಡ್ತೀವಿ. ಅದ್ರ ಜೊತೆಯಲ್ಲೂ ಕೂಡ ನಾವು ಹೆಲ್ತ್ ಕ್ಯಾಂಪ್ ಮಾಡಬೇಕು, ಬಿ ಪಿ ಶುಗರ್ ಕ್ಯಾಂಪ್ ಮಾಡ್ತೀವಿ, ನಾವು ಸಸಿ ನೆಡುವ ಗಿಡ ಹಚ್ಬೇಕು, ಅದು ಕೂಡ ನಾವು ನಾವು ಕೂಡ ಎಲ್ಲ ಮಾಡಬೇಕು. ಹೆಚ್ಚು ಹೇಳಂಗಿಲ್ಲ, ಎಲ್ಲರಿಗೂ ಗೊತ್ತೈತಿ, ಎಲ್ಲ ಒಳ್ಳೆ ರೀತಿ ಎಲ್ಲ ಹಬ್ಬ ಆಗ್ತೈತಿ. ಎಲ್ಲರೂ ಕೂಡ ನಾವು ಪೊಲೀಸ್ ಇಲಾಖೆಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ. ಅಲ್ಲಿ ಎಲ್ಲರ ಜೊತೆಯಲ್ಲಿ ಕೂಡ ಅತಿ ಶೀಘ್ರದಲ್ಲಿ ಎಲ್ಲ ಒಳ್ಳೆ ಹಬ್ಬ ಆಗ್ತೈತಿ. ಜೈ ಹಿಂದ್, ಜೈ ಕರ್ನಾಟಕ.
ಹಿಂದಿನ ಅಧ್ಯಕ್ಷರಾದಂಥ ಗುರುವಣ್ಣ ಗಚ್ಚಿನಮಠ ಅವರೇ, ಎರಡು ಸಾವಿರದ ಹತ್ತು ಚಿದಾನಂದ ಇಟ್ಗೆ ಅವರೇ, ಎರಡು ಸಾವಿರದ ಹನ್ನೊಂದು ವಿವೇಕ್ ಹರಿಕಾರ್ ಅವರೇ, ರಾಜು ಜಗದಾಳಿ ಅವರೇ, ಎರಡು ಸಾವಿರದ ಹದಿಮೂರು ಪ್ರೇಮಾನಂದ್ ಬಿರಾದಾರವರು, ಎರಡು ಸಾವಿರದ ಹದಿನಾಲ್ಕು ರಾಜು ಗಣಿ, ಎರಡು ಸಾವಿರದ ಹದಿನೈದು ಚಂದ್ರು ಅಣ್ಣ ಚೌಧರಿ, ಎರಡು ಸಾವಿರದ ಹದಿನಾರು ಸಂತೋಷ್ ಪೋಳ್, ಎರಡು ಸಾವಿರದ ಹದಿನೇಳು ಕಿರಣ್ ಪಾಟೀಲ್ ಅವರು, ಎರಡು ಸಾವಿರದ ಹದಿನೆಂಟು ಕಿರ ಶಶಿ ಅತರ್ಗ ಅವರು, ಎರಡು ಸಾವಿರದ ಹತ್ತೊಂಬತ್ತು ಸಂತೋಷ್ ಪಾಟೀಲ್, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಕೋವಿಡ್ ಇದ್ದರಿಂದ ಅವಾಗ ಆಗಿದಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡು ಪ್ರಶಾಂತ್ ಬಡಿಗೇರ್, ಎರಡು ಸಾವಿರದ ಇಪ್ಪತ್ತ್ಮೂರು ಪ್ರಕಾಶ್ ಚವಾಣ್ ಅವರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶ್ರೀ ಸಂದೀಪ್ ಪಂಗುಡವಾಲಿ ಅವರು. ಇನ್ನೇನು ನಮ್ಮ ನಾಯಕರು ಬಂದ ಬಳಿಕ ಈಗಿನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅವರ ಟೀಮನ್ನು ಆಯ್ಕೆ ಮಾಡಲಿದ್ದಾರೆ.
ಎಲ್ಲ ಸುತ್ತಮುತ್ತಲಿನ ಎಲ್ಲ ಬಡಾವಣೆಯ ನಗರ ಮಂಡಳಿಗೆ ಸೇರುವಂಥ ಗಜಾನನ ಮಂಡಳಿಯ ಕಮಿಟಿ ಎಲ್ಲರೂ ಮುಂದಿನ ಈ ಗಣೇಶ ಚತುರ್ಥಿಯ ಪ್ರಯುಕ್ತವಾಗಿ ಮುಂದೆ ಏನು ಕಾರ್ಯಕ್ರಮ ಹಮ್ಮಿಕೋಬೇಕಾಗಿದ್ದು, ಅದಕ್ಕೆ ಮುನ್ಸೂಚನೆ ಏನು ಕಾರ್ಯಕ್ರಮದ ಮಾಡೋದು, ಯಾವ ಥರ ಪರ್ಮಿಷನ್ದು, ಅದನ್ನೆಲ್ಲ ಮುಂದೆ ನೇಮಕಗೊಂಡಂಥ ಅಧ್ಯಕ್ಷರು ಹಾಗೂ ನಮ್ಮ ಸ್ವಾಮಿ ವಿವೇಕಾನಂದ ಸೇನೆಯ ಮಂಡಳಿಯವರು ಹಾಗೂ ಎಲ್ಲ ನಮ್ಮ ನಗರ ಪಾಲಿಕೆಯವರು ಶಾಸಕರ ಜೊತೆಗೂಡಿ ನಿಮ್ಮ ಜೊತೆಯೂ ಇದ್ದು ಅದನ್ನು ಮುಂದೆ ಮಾಡಬೇಕಂತ ಜವಾಬ್ದಾರಿಯನ್ನು ಆಗುವಂಥ ಅಧ್ಯಕ್ಷರಿಗೆ ನಾವು ಹೊರಿಸ್ತೇವೆ. ಈ ವರ್ಷ ಎಲ್ಲ ಕಡೆ ಮಳೆ ಭಾಳ ಆಗಿದೆ. ಎಲ್ಲೆಂದರಲ್ಲೂ ಮಳೆಯ ಪ್ರವಾಹದಿಂದ ಸ್ವಲ್ಪ ಎಲ್ಲ ನಮ್ಮ ನಗರ ಪಾಲಿಕೆಯ ವಾರ್ಡ್ ಮೆಂಬರ್ಗೊಂದು ಸ್ವಲ್ಪ ಕಿರಿಕಿರಿ ಆಗಿದೆ. ಅದರಿಂದ ಬರೋದಕ್ಕೂ ಕೆಲವೊಂದು ಮೆಂಬರ್ಗಳೆಲ್ಲ ಇನ್ನೂ ವಾರ್ಡ್ನಲ್ಲಿದ್ದಾರೆ, ಇನ್ನೂ ಬರ್ತಾರೆ. ಆದಷ್ಟು ಜಾಗ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮುಂದೆ ಆಗುವಂಥ ಈ ಅಧ್ಯಕ್ಷರು ಈ ಈ ಪೊಲೀಸ್ ಸ್ಟೇಷನ್ದು ಏನು ಕಿರಿಕಿರಿ ಆಗ್ತದ ನಾವು ಹೇಳ್ತೇವೆ. ಇಲ್ಲಿ ಒಂದು ದಿನದಲ್ಲಿ ಎರಡು ದಿನದಲ್ಲಿ ಅವರು ತುಂಬ ವಿಳಂಬ ಮಾಡಿಬಿಡ್ತಾರೆ. ಅದನ್ನೊಂದು ನೀವು ಆಗುವಂಥ ಅಧ್ಯಕ್ಷರಾಯಿತು, ಆ ಮಂಡಳಿಯವರು ಎಲ್ಲ ನಗರದಲ್ಲಿ ಕೂಡುವಂಥ ಗಣೇಶ ಮಂಡಳಿಗೆ ನೀವೆಲ್ಲರೂ ಸಹಕರಿಸಬೇಕು. ಅದನ್ನು ಮುಂದೆ ನಿತ್ಯ ಅವರಿಗೆ ಆಗುವಂಥ ಅನಾನುಕೂಲಗಳನ್ನು ತಪ್ಪಿಸಬೇಕಂತ ಹೇಳಿ ಆಗುವಂಥ ಅಧ್ಯಕ್ಷರು ಇಲ್ಲಿ ಬಂದಂಥ ಎಲ್ಲ ಮಹಾಮಂಡಳಿಯ ಕಮಿಟಿಯ ಅಧ್ಯಕ್ಷರಿಗೂ ನಮಸ್ಕರಿಸಿ ಈ ವೇದಿಕೆ ಸ್ವಾಮಿ ವಿವೇಕಾನಂದ ಸೇನೆಯ ಈ ಒಂದು ಎರಡು ನನ್ನ ಮಾತುಗಳನ್ನು ಆಡಲು ಈ ವೇದಿಕೆಗೆ ನಾನು ಆಹ್ವಾನಿಸಿದ್ದಕ್ಕೆ ಸ್ವಾಮಿ ವಿವೇಕಾನಂದ ಸೇನೆಗೆ ನಾನು ನಮಸ್ಕಾರ.